ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಚಿಕ್ಕಪ್ಪನ ವಿಚಾರದಲ್ಲಿ ಗಂಡನ ವಿರುದ್ಧವಾಗಿ ನಿಂತು ಮಾತಾಡಿದ ಸಾಕ್ಷಿ ಮೇಲೆ ಸಿಟ್ಟಿದ್ರೂ ಆ ಸಿಟ್ಟಲ್ಲೂ ಇದ್ದ ಒಲವಿನಿಂದ ಅವಳ ಬಳಿ ಬಂದಿದ್ದ ಶೌರ್ಯ. ಅವನ ಜೊತೆ ಮಾತಾಡಿದ ರೀತಿಗೆ ಸಾಕ್ಷಿ ಕೂಡ ಬೇಸರಪಟ್ಟು ಹೊರಗಡೆ ಮನೆಯ ಆವರಣದಲ್ಲಿ ಕೂತಿದ್ಲು. ಅವಳನ್ನು ನೋಡಿದವನಿಗೆ ಸಿಟ್ಟೆಲ್ಲ ಮಾಯ. ತಾನು ಅವಳ ಮೈಗೆ ತಾಗುವಂತೆ ಹತ್ತಿರಕ್ಕೆ ಬಂದು ಕೂತ. ಬೇಸರದಲ್ಲಿ ಕೊಂಚ ದೂರ ಹೋದಳು. ಆದರೆ ಮತ್ತೆ ಸನಿಹಕ್ಕೆ ಹೋಗಿ ಕೂತನು. ಇನ್ನಷ್ಟು ಪಕ್ಕ ಸರಿಯುತ್ತಿದ್ದ ಮಡದಿಯನ್ನ ಕೈಯಿಂದ ಬಂಧಿಸಿದ. ಬಿಡಿಸಿಕೊಳ್ಳಲು ನೋಡುತ್ತಿದ್ದವಳನ್ನ ತನ್ನ ತೆಕ್ಕೆಗೆ ಸೇರಿಸಿಕೊಂಡ್ಬಿಟ್ಟ. ಬಿಡು, don't touch me ಎಂದಳು ಸಿಟ್ಟಲ್ಲಿ. ಆದರೆ ಅವನು ಬಿಡದೆ, ಕೋಪನಾ? ಮೆತ್ತಗೆ ಕಿವಿಯಲ್ಲಿ ಪಿಸುಗುಟ್ಟಿದ. ಇಲ್ಲ ಬಿಡು ಎಂದಳು ಸಿಟ್ಟಲ್ಲಿ. ನಾನೊಬ್ಬ ಸಿ ಬಿ ಐ ಆಫೀಸರ್. ನಿಮ್ಮ ಕಣ್ಣಿಗೆ ಅದೊಂದು ನಾರ್ಮಲ್ ಇನ್ಸಿಡೆಂಟ್ ಅನ್ಸಿದ್ರೂ ನನಗೆ ಇಲ್ಲಿ ಬೇರೇನಾದರೂ ಆಗಿರ್ಬೋದಾ ಅನ್ನೋ ಅನುಮಾನ ಬರುತ್ತೆ. ಈಗ ಅಭಿ ಕನ್ನಿಕಾ ನೋಡು, ನಮ್ಮ ಜೊತೆಗೇ ಇದ್ರು, ಅವರೇ ನಮ್ಮನ್ನು ಆಟ ಆಡಿಸ್ತಿದ್ರು. ಅದು ಕೂಡ ಡೌಟ್ ಇತ್ತಾ ನಮಗೆ? ಇಲ್ಲ ತಾನೇ. ಆದರೆ ಅವರೆಂಥ ಕ್ರಿಮಿನಲ್ ಆಗಿದ್ರು ನೀನೇ ಹೇಳು. ಹಾಗೆ ಜಸ್ಟ್ ಸಣ್ಣ ಡೌಟ್ ಬಂತು ಅಷ್ಟೇ ಎಂದವನತ್ತ ಆಕೆ ನೋಡ್ತಾನೇ ಇಲ್ಲ. ಅವಳ ಭುಜದ ಮೇಲೆ ಗಲ್ಲ ಊರುತ್ತಾ, ಓಕೆ ಆಯಿತು, ಸಾರಿ, ಸಿ ಬಿ ಐ ಬುದ್ಧಿ ಬಳಸಿ ನಿನಗೆ ಹರ್ಟ್ ಮಾಡಿಬಿಟ್ಟೆ ಎಂದ. ಆದರೆ ಇನ್ನೂ ಅವನತ್ತ ಅವಳು ನೋಡ್ತಾನೇ ಇಲ್ಲ. ಸಿ ಓ ಸಾರಿ, ಈಗ ಆ ಅನುಮಾನ ಕೈ ಬಿಡ್ತೀನಿ, ಓಕೆನಾ? ಇನ್ಮೇಲೆ ಆ ರೀತಿ ಯಾವುದೇ ಕಾರಣಕ್ಕೂ ಅನುಮಾನ ಪಡಲ್ಲಮ್ಮ, ಸಾರಿ ಎಂದು ಕಿವಿ ಹಿಡಿದು ಅವಳ ಮುಂದೆ ಕೂತಾಗ ನಕ್ಕವಳು, it's okay ಶೌರ್ಯ ಎಂದಳು. ಹೋದ ಜೀವ ವಾಪಸ್ಸಾದ ಖುಷಿಯಲ್ಲಿ, ಅಬ್ಬಾ ನಮ್ಮ ಸಿ ಇ ಒ ಇವತ್ತು ಕ್ಷಮಿಸೋದಿಲ್ಲ ಅಂದ್ಕೊಂಡೆ ಎಂದು ಬಂದು ಪಕ್ಕ ಕುಳಿತಾಗ ಅವನ ಎದೆಗೆ ಒರಗಿದ ಸಾಕ್ಷಿ, ಸಾರಿ, ನಾನು ತುಂಬ ಸಿಟ್ಟಲ್ಲಿ ಏನೇನೋ ಮಾತಾಡ್ಬಿಟ್ಟೆ ಎಂದಳು. ಗಂಡ ಹೆಂಡತಿ ಮಧ್ಯೆ ಮುನ್ಸು ಸಹಜ ಎಂದು ನಕ್ಕವ, ಅದೆಲ್ಲ ಬಿಡು, ನಾವಿಬ್ರು ಹಾವು ಮುಂಗ್ಸಿ ಥರ ಕಿತ್ತಾಟ ನಡೆಸೋದು, ಹಾಲು ಜೇನು ಥರ ಒಂದಾಗೋದು ಇದ್ದಿದೆ, ಎಲ್ಲ ಗಂಡ ಹೆಂಡತಿಯರ ಬಾಳು ಇಷ್ಟೇ ಎಂದು ನಕ್ಕನು. ಹಾಗೆ ಹಣೆಗೆ ಹೂಮುತ್ತಿಟ್ಟು ಕೊಂಚ ಸುಧಾರಿಸುತ್ತಾ, ಮತ್ತೆ ನಿಂಗೇನಾದರೂ ಸ್ಕೂಲ್ ಕಾಲೇಜ್ ಟೈಮಲ್ಲಿ ಶತ್ರುಗಳಿದ್ರಾ? ಇಲ್ಲ ಫ್ಯಾಮಿಲಿಲಿ ಯಾರಾದರೂ ಜಗಳ ಮಾಡ್ಕೊಂಡಿದ್ದ? ನೀನು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಬೇರೆ, ಸೊ ಏನಾದರೂ ಜಗಳ ಮಾಡಿಕೊಂಡು ಇಶ್ಯೂ ಆಗುತ್ತಾ ಕೇಳಿದ. ತನಿಖೆನಾ? ಇಲ್ಲೂ ನೀನು ಸಿ ಬಿ ಐ ಆಗಿದ್ಯಾ, ಹೇಟ್ you ಎಂದಳು. ಒಂದು ರೊಮ್ಯಾಂಟಿಕ್ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಅಷ್ಟೇ ಎನ್ನುತ್ತಾ ಚುಚ್ಚೋ ಗಡ್ಡವನ್ನು ಕೆನ್ನೆಗೊತ್ತುತ್ತಾ ಹಾಗೆ ಕೈಗಳಿಗೆ ಕೈ ಸೇರಿಸುತ್ತಾ ಕೇಳಲು, ಹ್ಞೂ ಏನೋ ಮಾಡು, ಆ ಥರ ಏನೂ ಇಲ್ಲ, ನಾನು ಹಿಂಗೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು, ಯಾರ ಮುಂದೆನೂ ಜಗಳ ಮಾಡಿಲ್ಲ ಎಂದಳು. ಅವಳ ಕೊರಳಿಗೆ ಚುಂಬಿಸಿದವ, ಮತ್ತೆ ನಿಮ್ಮ ಅಪ್ಪ ಅಮ್ಮ ಸತ್ತಾಗ ನೀನೆಲ್ಲಿದ್ದೆ? ಇಲ್ಲೇ ಇದ್ದ, ಫಾರಿನಲ್ಲಿದ್ದ ಕೇಳಿದ. ಅವನ ಮುತ್ತಿಗೆ ಕೊಂಚ ನಾಚುತ್ತಾ, ಇಲ್ಲೇ ರಜೆಗೆ ಬಂದಿದ್ದೆ ಎಂದಳು. ಹಾಗೆ ಅವಳ ಕೂದಲಲ್ಲಿ ಬೆರಳಾಡಿಸುತ್ತಾ, ಅವರು ಸತ್ತಿದ್ದು ನಿಂಗೆ ಹೆಂಗೆ ಗೊತ್ತಾಯಿತು ಎಂದು ಕೇಳಿದ. ಆ ಸುದ್ದಿ ಮನೆ ಕೆಲಸದವ್ರಿಗೆ ಗೊತ್ತಾಗಿ ಬಂದು ಹೇಳಿದ್ರು ಎಂದಳು. ಅವಳ ಕೈಗೆ ಹೂ ಮುತ್ತಿಡುತ್ತಾ, ಆಮೇಲೆ ನಿಮ್ಮ ಚಿಕ್ಕಪ್ಪ ಕೂಡ ಊರಲ್ಲಿರಲಿಲ್ಲ ಅನ್ಸುತ್ತೆ ಅಲ್ವಾ ಎಂದ. ನೀನು ತುಂಬ ಕಿಲಾಡಿ ಶೌರ್ಯ, Romance ಮಾಡ್ದೆ ಎಲ್ಲ ಬಾಯಿ ಬಿಡಿಸ್ಕೋತಿದ್ಯಾ ಎಂದವಳ ಮಾತಿಗೆ ನಕ್ಕವ, ನನಗೆ ನೀನೂ ಬೇಕು ಕೆಲಸನೂ ಬೇಕು ಎನ್ನಲು, ಹ್ಞೂ ಅವರು ಹೈದ್ರಾಬಾದ್ಗೆ ಹೋಗಿದ್ರು ಆಗ ಎಂದಳು. ಸರಿ, ನೀನ್ಯಾಕೆ ನಿಮ್ಮ ಚಿಕ್ಕಪ್ಪನ ಜೊತೆಗೆ ಇಲ್ಲೇ ಇದ್ದು ಓದಲಿಲ್ಲ ಕೇಳುತ್ತಾ ಅವಳ ಹಣೆಗೆ ಹಣೆ ತಾಗಿಸಲು, ಅದು ಅಜ್ಜ ಅಜ್ಜಿ ನನ್ನ ಇಂಜಿನಿಯರಿಂಗ್ ತನಕ ಫಾರಿನ್ನಲ್ಲೇ ಜೊತೆಗಿದ್ದು ಓದಿಸಿದ್ದು, ಆಮೇಲೆ ಅವರು ತೀರೋದ್ರು, ಎಮ್ ಎಸ್ ಮಾಡಿಬಿಟ್ಟು ಇಲ್ಲಿಗೆ ಬಂದೆ ಎಂದಳು. ಎಲ್ಲವೂ ಕೇಳುತ್ತಾ ಏನನ್ನೋ ಆಲೋಚಿಸುತ್ತಾ, ಆಯಿತು ಮಿಸ್ ಇವೋ, ಲೇಟ್ ಆಗ್ತಿದೆ, ನಡೀರಿ ಮಲಗಿರಂತೆ, ನನ್ನ ಹೆಂಡತಿಗೆ ರೆಸ್ಟ್ ಬೇಕು ಎಂದು ತಾನೇ ಅವಳನ್ನು ಹೊತ್ತಾಗ ಸಿ ಬಿ ಐಗೆ ಏನೋ ಕ್ಲೂ ಸಿಕ್ಕಾಗಿದೆ ಎಂದಳು. ಆದರೂ ಲೆಕ್ಕಿಸದೆ, ಹೌದು ಈಗ ನಿನ್ನ ಜೊತೆ ನಿದ್ದೆ ಬೇಕು ನನಗೆ ಎಂದು ತುಂಟ ಮಾತಾಡಿ ಕರ್ಕೊಂಡು ಹೋದ. ಸಾಕ್ಷಿ ಬಳಿಗೆ ಯಾರೊಬ್ಬ ಕೆಲಸದವರು ಸಿಲುಕದ ಹಾಗೆ ನೋಡ್ಕೊಳ್ತಿದ್ದ ಶೌರ್ಯ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅವಳು ಕಾಳಜಿ ಮಾಡ್ತಿದ್ದ. ಅವಳನ್ನ ಮಗುವಿಗಿಂತ ಹೆಚ್ಚಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ದ. ಮನೆಯ ಮೂಲೆ ಮೂಲೆಗೂ ಸೆಕ್ಯೂರಿಟಿಗಳನ್ನು ನೇಮಿಸಿದ್ದ. ಯಾರನ್ನೂ ನಂಬಲಾಗದೆಂದು ಅವನೇ ಸಿ ಸಿ ಕ್ಯಾಮ್ರಾ ನೋಡ್ಕೊಳ್ತಿದ್ದ. ಅವರ ರಿಮೋಟ್ ಕನೆಕ್ಷನ್ ತನ್ನ ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದ. ಆದರೆ ಕೆಲ ಕೆಲಸಗಳನ್ನು ಮಾಡಲು ಫೀಲ್ಡ್ಗೆ ಇಳೀಲೇಬೇಕಾಯಿತು. ಮನೆಯಲ್ಲಿದ್ದು ಎಲ್ಲವನ್ನೂ ಮಾಡಲಾಗ್ತಿರ್ಲಿಲ್ಲ. ಅವನಿಗೆ ಇದ್ದ ಎಲ್ಲ ಕೆಲ ಅನುಮಾನಗಳನ್ನು ತಾನೇ ಖುದ್ದಾಗಿ ಹೋಗಿ ನೋಡ್ಕೋಬೇಕಿತ್ತು, ವಿಚಾರಿಸ್ಬೇಕಿತ್ತು. ತಾನೆಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ಎಲ್ಲೋ ಒಂದು ಕ್ಲೂ ಮಿಸ್ಸಿಂಗ್ ಅನ್ನಿಸ್ತಿತ್ತು. ಏನೇ ಮಾಡಿದ್ರೂ ಕೊಲೆಗಾರ ಸಿಗ್ತಾನೇ ಇಲ್ಲ. ಹುಡುಕಿ ಹುಡುಕಿ ಸುಸ್ತಾದ, ಕೋಪಗೊಂಡ. ಕೆಲ ಮಾಹಿತಿಗಳನ್ನು ಕಲೆ ಹಾಕಲು ಆಫೀಸಿಗೆ ಹೋಗಬೇಕಾಯ್ತು ಎಂದು ಸಾಕ್ಷಿ ಬಳಿ ಹೇಳಲು ತಾನೇ ಕಾಫಿ ಮಾಡಿಕೊಂಡು ಬಂದಿದ್ದ. ಸಾಕ್ಷಿ, ಕಾಫಿ ಎಂದು ರೂಮ್ ಬಾಗಿಲು ತೆರೆದು ಒಳಗಡೆ ಕಣ್ಣಾಡಿಸುತ್ತಾ ಬರುವ ಶೌರ್ಯನ ಕಣ್ಣಿಗೆ ಸಾಕ್ಷಿ ಕಾಣಿಸ್ಲಿಲ್ಲ. ಒಂದು ಕ್ಷಣ ಹೆದರುವ ಶೌರ್ಯ ಸಾಕ್ಷಿ ಸಾಕ್ಷಿ ಎಂದು ಕಿರುಚಾಡುವಾಗ, ಶೌರ್ಯ ಇಲ್ಲೇ ಇದ್ದೀನಿ ಎಂದು ಸ್ನಾನದ ಮನೆಯಿಂದ ಬಂದಳು. ಏನಿದು ಈಗ ಸ್ನಾನ ಎಂದಾಗ, ನನಗೆ ಸ್ನಾನ ಮಾಡಿದ್ರೆ ಮೂಡ್ ಫ್ರೆಶ್ ಆಗತ್ತೆ ಅನ್ನಿಸ್ತು, ಅದಕ್ಕೆ ಈಗ ಮಾಡಿದೆ ಎಂದು ಕಾಫಿ ಕಪ್ ಹಿಡಿದು, how sweet, ನನ್ಗೆ ಕಾಫಿ ತಂದ್ಯಾ ಎಂದು ಕಾಫಿ ಕಪ್ಪಿಗೆ ತುಟಿ ಸೇರಿಸಿದಳು. ಹಾಗೆ ಅವಳನ್ನು ಬಳಸಿ, ಅದು ಸ್ವಲ್ಪ ಆಫೀಸಲ್ಲಿ ಕೆಲಸ ಇದೆ, ಈಗಲೇ ಹೋಗಬೇಕಿತ್ತು, ಅದಕ್ಕೆ ನಾನು ಹೋಗಿ ಬರಲಾ ಎಂದು ಕೇಳಿದಾಗ, ಇದನ್ನು ಯಾರಾದರೂ ಕೇಳ್ತಾರಾ, ಹೋಗ್ಬಾ ಎಂದಳು. ಆದರೆ ಒಂದು ಕಂಡೀಷನ್, ನಂಗೆ ಹೇಳ್ದೆ ನೀನು ಎಲ್ಲಿಗೂ ಹೋಗುವ ಹಾಗಿಲ್ಲ ಎಂದ. ಆಯಿತು ಸಿ ಬಿ ಐ ಎಂದಳು. ತಮಾಷೆಗಲ್ಲ, ಸೀರಿಯಸ್ ಆಗಿ ಹೇಳ್ತೀರಿ ಎಂದ. Okay mister C B I ಎಂದವಳ ಬಳಸಿ, ಎ ಸಿ ಒ, ನಿಂಗೇನಾಗೋಕ್ಕೂ ನಾನು ಬಿಡಲ್ಲ, ಟ್ರಸ್ಟ್ ಮೀ C E O ಇಲ್ಲದೆ ಸಿ ಬಿ ಐ ಇಲ್ಲ ಎಂದು ಅಲ್ಲಿಂದ ಹೋದನು. ಸಿಕ್ಕಾಪಟ್ಟೆ ಪ್ರೀತಿಯಾಗಿದೆ ಅನ್ಸುತ್ತೆ. ಇತ್ತ ಶೌರ್ಯ ಆಫೀಸಿಗೆ ಬಂದಾಗ, ಶೌರ್ಯ ಇಲ್ಲಿ ನೋಡು, ನೀನು ಕೇಳಿದ ಡೀಟೇಲ್ಸ್ ಎಂದು ರೋಹಿತ್ ಕೆಲ ಮಾಹಿತಿ ಕಲೆ ಹಾಕಿದ್ದೆಲ್ಲ ತೋರಿಸ್ದ. ಅದ್ಯಾವುದೋ ಮಾಧ್ಯಮದ ಮುಂದೆ ಆ ದಿನ ಸಾಕ್ಷಿಯ ತಂದೆ ತಾಯಿ ಸತ್ತಾಗ ಉದಯ್ ಬಂದು ಮಾತಾಡಿದ್ದ ವಿಡಿಯೋ ಅದು. ನೋಡಿದವ ಮತ್ತೆ ಆ ಆಕ್ಸಿಡೆಂಟ್ ಸ್ಪಾಟ್ ಫೋಟೋಸ್ ತೋರಿಸಿ ಎಂದಾಗ ಅದನ್ನು ತೋರಿಸಿದ್ರು. ಓಕೆ, ಒಂದು ಕೆಲಸ ಮಾಡಿ, ಆ ಫ್ಲೈಟ್ ಬುಕ್ ಆಗಿದ್ದ ಸೀಟಲ್ಲಿ ಆ ವ್ಯಕ್ತಿ ಅವತ್ತು ಟ್ರಾವೆಲ್ ಮಾಡಿದ್ರಾ ಚೆಕ್ ಮಾಡಿ, ಮತ್ತೆ ಮಾಡಿದರೆ ಏರ್ಪೋರ್ಟ್ನಲ್ಲಿ ಚೆಕಿಂಗ್ ನಡೆದಿರಬೇಕು, ಅಲ್ಲಿ ಸಿ ಸಿ ಫುಟೇಜ್ಗೆ ಬಿದ್ದಿರಲೇಬೇಕು ಆ ವ್ಯಕ್ತಿ. ಬೇಗ ಹೋಗಿ ಡೀಟೇಲ್ಸ್ ಕಲೆಕ್ಟ್ ಮಾಡಿ, ನಂಗೆ ಕಾಲ್ ಮಾಡಿ ಬೇಗ ಎಂದ. ಅವನ ತಂಡವು ಏರ್ಪೋರ್ಟ್ ಕಡೆಗೆ ಸಾಗಿತ್ತು. ಹಾಗೆ ಸಾಕ್ಷಿ ತಂದೆ ತಾಯಿ ಸತ್ತಿದ್ದ ಫೋಟೋ ಮೇಲೆ ಒಂದು ರೆಡ್ ಮಾರ್ಕ್ ಮಾಡಿದ. ಹಾಗೆ ವಿಡಿಯೋದಲ್ಲಿ ಮಾತಾಡ್ತಿದ್ದ ಆ ಉದಯ್ ಅವರ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಿ ಅಲ್ಲೂ ಏನೋ ಗುರ್ತು ಮಾಡಿಕೊಂಡ. ಹಾಗೆ ವಿಡಿಯೋ ಕಾನ್ಫರೆನ್ಸ್ ಮುಗಿಸಿ ಆರಾಮ ಮಾಡ್ತಿದ್ದ ಸಾಕ್ಷಿ ಬಳಿ ಬರುವ ಉದಯ್, ಮಗಳೇ ಯಾಕೋ ಸಿಕ್ಕಾಪಟ್ಟೆ ಎದೆ ನೋಯ್ತಿದೆ, ಆಸ್ಪತ್ರೆಗೆ ಹೋಗಿ ಬರ್ತೀನಿ ಎಂದರು. ಅಪ್ಪನಿಗೆ ಎದೆ ನೋವೆಂದು ಹೆದರಿದ ಸಾಕ್ಷಿ, ಹೌದಾ, ನಾನು ಕೂಡ ಬರ್ತೀನಿ ನಡೀರಿ ಎಂದು ಹೊರಟಾಗ, ಬೇಡಮ್ಮ, ಶೌರ್ಯ ಬೇಡ ಅಂತಾನೆ, ನಾನು ಹೋಗಿ ಬರ್ತೀನಿ ಮಗಳೇ ಎಂದರು. ಶೌರ್ಯ ಹಾಗೆ ಹೇಳೋದು, ನೀವು ಬನ್ನಿ ಡ್ಯಾಡಿ ಎಂದು ಕಾರ್ ತೆಗೆಯಲು ಹೊರಟಾಗ, ಮಗಳೇ ಶೌರ್ಯನಿಗೆ ಒಂದು ಮಾತು ಹೇಳಮ್ಮ ಎಂದರು. ಅವನು ಕೆಲಸ ಮಾಡ್ತಿರ್ತಾನೆ, ನನ್ನ ಬಗ್ಗೆ ಇನ್ನಷ್ಟು ತಲೆ ಕೆಡಿಸ್ಕೊಳ್ಳೋದು ಬೇಡ ಡ್ಯಾಡಿ, ನೀವು ನಡೀರಿ ಎಂದು ಕಾರ್ ಹತ್ತಬೇಕು. ಸಾಕ್ಷಿ, ನಿನ್ನ ಕಾರಲ್ಲಿ ಬೇಡ, ನಾನು ಕ್ಯಾಬ್ ಬುಕ್ ಮಾಡಿದ್ದೀನಿ, ಅದ್ರಲ್ಲಿ ಹೋಗೋಣ ಎಂದ ಉದಯ್ ಮಾತಿಗೆ, ಯಾಕೆ ಡ್ಯಾಡಿ ಎಂದು ಕೇಳಿದ್ಲು. ಆ ಕಿಲ್ಲರ್ ನಿನ್ನನ್ನು ಕಾರ್ ನೋಡಿ ಕಂಡು ಹಿಡಿಬಹುದು ಅದಕ್ಕೆ ಎಂದಾಗ, ಓ ಕರೆಕ್ಟ್ ಡ್ಯಾಡಿ, ಹೌದು ಆಗತ್ತೆ, ಇರ್ಲಿ ಬನ್ನಿ ಕ್ಯಾಬ್ನಲ್ಲೇ ಹೋಗೋಣ ಎಂದಳು. ಅವಳು ಹೋಗುವಾಗ ಅಡ್ಡ ಬರುವ ಸೆಕ್ಯೂರಿಟಿ ಗಾರ್ಡ್ಗಳಿಗೆ, ನೋಡಿ ನಾನು ಇಲ್ಲೇ ಹತ್ತಿರ ಇರೋ ಆಸ್ಪತ್ರೆಗೆ ಹೋಗಿ ಬರ್ತೀನಿ, ಇದೆಲ್ಲ ಶೌರ್ಯನಿಗೆ ಹೇಳಿ ಟೆನ್ಷನ್ ಕೊಡಬೇಡಿ ಎಂದು ಕಾರ್ ಹತ್ತಿದ್ಲು. ಇತ್ತ ಏರ್ಪೋರ್ಟ್ಗೆ ಹೋಗಿದ್ದ ಶೌರ್ಯನ ತಂಡಕ್ಕೆ ಒಂದು ಆಘಾತಕರ ವಿಚಾರ ತಿಳಿದಿತ್ತು. ಶೌರ್ಯನಿಗೆ ಕರೆ ಮಾಡಿದವರು, ಸರ್ ಆ ದಿನ ಆ ವ್ಯಕ್ತಿ ಬಂದೇ ಇಲ್ಲ, ಫ್ಲೈಟ್ ಹತ್ತೇ ಇಲ್ಲ, ಹೈದರಾಬಾದ್ಗೆ ವಿಮಾನದಲ್ಲಿ ಪ್ರಯಾಣ ಮಾಡೇ ಇಲ್ಲ ಎಂದರು. ವಾಟ್ ಎಂದು ಅಚ್ಚರಿಯಾದ ಶೌರ್ಯನಿಗೆ ಮತ್ತೊಂದು ಆಘಾತಕರ ವಿಚಾರ ಸಿಕ್ಕಿತ್ತು. ಸರ್, ಆ ಉದಯ್ ಅವರು ನಿನ್ನೆ ಬೆಳಿಗ್ಗೆ ಅಲ್ಲ, ಮುಂಬೈಗೆ ಬಂದು ನಾಲ್ಕು ದಿನ ಆಗಿದೆ, ಅವ್ರು ಬಂದಿದ್ದು ಈ ಬಾರಿ ಫ್ಲೈಟ್ನಲ್ಲಿ ಎಂದರು. ಓ ಶಟ್, ಮತ್ತೆ ಯಾಕೆ ನಮ್ಮ ಬಳಿ ಬಂದು ನಿನ್ನೆ ತಾನೇ ಸಾಕ್ಷಿ ನೋಡಬೇಕು ಅಂತ ಬಂದೆ ಅಂದರು, ನಾಲ್ಕು ದಿನಕ್ಕೂ ಮುಂಚೆ ಅಂದರೆ ಆವಾಗಲೇ ಯಾಕೆ ಬಂದಿದ್ದು ಎಂದು ಅನುಮಾನಿಸುತ್ತಾ ಊರಲ್ಲಿದ್ದ ಕರಿಯನಿಗೆ ಕರೆ ಮಾಡಿದ್ದ. ಬಾಸ್ ಹೇಳಿ ಎಂದ ಕರಿಯನಿಗೆ, ಉದಯ್ ಅವರು ಯಾವಾಗಿಂದ ಮನೇಲಿಲ್ಲ ಕೇಳಿದ. ನೀವು ಮುಂಬೈಗೆ ಹೋದಾಗ್ನಿಂದ ಅವ್ರ ಕೆಲಸದ ಮೇಲೆ ಡೆಲ್ಲಿಗೆ ಹೋದ್ರು ಬಾಸ್ ಎಂದ. ಈಗ ಶೌರ್ಯನಿಗೆ ಉದಯ್ ಮೇಲೆ ಅನುಮಾನ ಹೆಚ್ಚಾಯಿತು. Oh my god, my guess was right ಎಂದು ಕರೆ ತುಂಡರಿಸಿ ಸಾಕ್ಷಿಗೆ ಕರೆ ಮಾಡಿದ. ಆದರೆ ಅವಳ ಫೋನ್ ಅವಳ ಬಳಿ ಇಲ್ಲದ ಕಾರಣ ಯಾರೋ ಸೆಕ್ಯೂರಿಟಿ ಸ್ವೀಕರಿಸಿ ನಡೆದದ್ದು ಹೇಳಿದ. ಸಿಟ್ಟಾದ ಶೌರ್ಯ, ಅವನೇ, it's he, ಸಾಕ್ಷಿನ ಕೊಲ್ಲೋದಕ್ಕೆ ತಯಾರಿದ್ದಾನೆ, ಬಟ್ why ಎಂದಾಗ, ಅಂದರೆ ಅವಳ ಚಿಕ್ಕಪ್ಪನೇ ಇದೆಲ್ಲ ಮಾಡ್ತಿದ್ದಾರಾ ಶೌರ್ಯ ಎಂದ ರೋಹಿತ್ ಮಾತಿಗೆ, ಅಲ್ಲ.
ಅವಳಪ್ಪ ಎಂದು ಬೆರಗಾಗುವ ಸತ್ಯ ಹೇಳ್ತಾನೆ ಶೌರ್ಯ. ಮುಂದೆ ಹೌದು, ಅದು ಉದಯ್ ಅಲ್ಲ, ಅವಳಪ್ಪ ಶಿವಾನಂದ್. ಬಟ್ ಯಾಕೆ ಮಗಳನ್ನ ಕೊಲ್ತಾರೆ ನೋಡೋಣ. ಎಂದಿನಂತೆ ತಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.